Gavimath ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನ, ಸಂಕೇಶ್ವರ, ಬೆಳಗಾವಿ. ಈ ಸಭೆಯಲ್ಲಿ ಈ ವರ್ಷದಿಂದ ಪ್ರಥಮ ಬಾರಿಗೆ ವಿವಿಧ ಕ್ಷೇತ್ರಗಳಲ್ಲಿ ವಿಶೇಷ ವೈಶಿಷ್ಟ್ಯಪೂರ್ಣ ಸಾಧನೆ ಮಾಡಿದಂಥ ಸಾಧಕರಿಗೆ ಪ್ರಶಸ್ತಿ ನೀಡುವುದರ ಮೂಲಕ ಈ ಕಾರ್ಯಕ್ರಮ ಪ್ರಶಸ್ತಿ ಸಮಾರಂಭ ಎಂಬ ಹೆಸರಿನಲ್ಲಿ ಪ್ರಚಲಿತ ಮಾಡಬೇಕಾಗಿದೆ. 4 ಜನ ವಿಶೇಷ ಸಾಧಕರನ್ನು ಆಯ್ಕೆ ಮಾಡುವ ಸಲುವಾಗಿ ಒಂದು ಸಮಿತಿಯನ್ನು ನೇಮಿಸಿದ್ದೆವು. ಅದರಲ್ಲಿ Doctor Sarju Katkar, Doctor Ramakrishna Marathe, Doctor P S Mali, Doctor Gurupad ಮರ್ಗುದ್ದಿಯವರು ಈ ಸ್ಥಳದಲ್ಲಿ ಒಂದು ಸಮಯದಲ್ಲಿ ಸೇರಿ ಸಮಾಲೋಚಿಸಿ ಈ ಕೆಳಗಿನ 4 ಜನರನ್ನು ಆಯ್ಕೆ ಮಾಡಿದ್ದಾರೆ. ಡಾಕ್ಟರ್ ದಯಾನಂದ ನೂಲಿ ಅವರು ಪ್ರವೃತ್ತಿಯಿಂದ ವೈದ್ಯರಾಗಿದ್ದರು, ವೃತ್ತಿಯಿಂದ ವೈದ್ಯರಾಗಿದ್ದರು, ಪ್ರವೃತ್ತಿಯಿಂದ ಸಾಹಿತ್ಯ ಪ್ರೇಮಿಗಳ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಎರಡನೇದವರು ಡಾಕ್ಟರ್ ಗುರುದೇವಿ ಹುಲ್ಲೆಪ್ಪನವರ ಮಠ, ಇವರು ಹೆಸರಾಂತ ಸಾಹಿತಿಗಳಾಗಿ, ಚಿಂತಕರಾಗಿ ಸಾಹಿತ್ಯ ಲೋಕಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ್ದಾರೆ. ಕಲಾರಂಗದಲ್ಲಿ ತಮ್ಮನ್ನೇ ಅರ್ಪಿಸಿಕೊಂಡು ಜೀವ ಅಹರ್ನಿಶ ಕಲಾಕ್ಷೇತ್ರದಲ್ಲಿ ಶ್ರಮವಹಿಸಿ ತಮ್ಮದೇ ಆದಂಥ ಒಂದು ರಂಗಭೂಮಿಯನ್ನು ಕಟ್ಟಿಕೊಂಡು ಸವದತ್ತಿಯ ಶ್ರೀ ಜಕೀರ್ ನದಾಫ್ ಸವದತ್ತಿ ಅವರು ಆಯ್ಕೆಯಾಗಿದ್ದಾರೆ. ಅವರು ನಾಟಕರಾಗಿ, ನಿರ್ದೇಶಕರಾಗಿ, ಸಂಗೀತ ಸಂಯೋಜಕರಾಗಿ ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಈ ವರ್ಷ ಮತ್ತು ಒಂದು MS Inchal sir ಅವರು ಕೊಡಮಾಡಿದಂಥ ದತ್ತಿನಿಧಿಯ ಯುವ ಕವಿ ಪುರಸ್ಕಾರಕ್ಕೆ ಸಂತೋಷ್ ನಾಯಕ್ ಅವರು ಆಯ್ಕೆಗೊಂಡಿದ್ದಾರೆ. ಅವರು ಹೊಸ ವಿಚಾರದೊಂದಿಗೆ ನವನೀತವಾದಂಥ ಅನೇಕ ಕವನಗಳ ರಚನೆಯೊಂದಿಗೆ ಹೊಸ ವಿಳಾಸ ಹೆಜ್ಜೆಗಳು ಎಂಬ ಕವನ ಸಂಪುಟವನ್ನು ರಚಿಸಿ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಅವರನ್ನು ಯುವ ಕವಿಯಾಗಿ ಸಮಿತಿಯವರು, ಆಯ್ಕೆ ಸಮಿತಿಯವರು ಆಯ್ಕೆ ಮಾಡಿದ್ದಾರೆ. ಇದು ರಾಜ್ಯ ಮಟ್ಟದ ಒಂದು ಪುರಸ್ಕಾರ ಪ್ರಶಸ್ತಿ ನೀಡುವಂಥ ಸಂಯೋಜನೆಯನ್ನು ಹೊಂದಿದ್ದೇವೆ. ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯ ಮೊದಲ ಆದ್ಯತೆ ಕೊಟ್ಟು ಮುಂಬರುವ ದಿನಗಳಲ್ಲಿ ಈ ಸಾಧಕರ ಆಯ್ಕೆಯ ವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡು ರಾಜ್ಯ ಮಟ್ಟದ ಸಾಧಕರಿಗೂ ಸಹಿತ ಇಲ್ಲೇ ಗೌರವಿಸಿ ಪುರಸ್ಕರಿಸುವ ಯೋಜನೆಯನ್ನು ನಾವು ಹೊಂದಿಕೊಂಡಿದ್ದೇವೆ.